ಇವತ್ತು PDO non HK 150 post exam conduct ಮಾಡಿದ್ದಾರೆ ಕೆಪಿಎಸ್ಸಿ ಇಂದ. ಆ ಎಕ್ಸಾಮ್ಸ್ ಅಲ್ಲಿ ಎರಡು ಕಡೆ ಅಕ್ರಮ ಕಂಡು ಬಂದಿದೆ. ಒಂದು KNK girls high school ಅಲ್ಲಿ ಧಾರವಾಡದಲ್ಲಿ ಕ್ವಶನ್ ಪೇಪರ್ ಮೊದಲು ಲಾಸ್ಟ್ PDO exams ಅಲ್ಲಿ ಬಂಡಲ್ ಓಪನ್ ಮಾಡಿದ್ರು. ಈ ಸತಿ ಕ್ವಶನ್ ಪೇಪರ್ ಮೊದಲೇ ಯೂಸ್ ಮಾಡಿರೋ ಕ್ವಶನ್ ಪೇಪರ್ ನ ಸ್ಟೂಡೆಂಟ್ಸ್ ಕೊಟ್ಟು ಎಕ್ಸಾಮ್ಸ್ ಬರ್ಸ್ತಾ ಇದ್ದಾರೆ. ಅಂದ್ರೆ ಕೆಪಿಎಸ್ಸಿ ಅವರು ನಡೆಸ್ತಾ ಇರೋಂತ ಒಂದು ಎಕ್ಸಾಮ್ಸ್ ಅಲ್ಲಿ ಕ್ವಶನ್ ಪೇಪರ್ ಮೊದಲೇ ಓಪನ್ ಮಾಡಿರೋ, ಸೀಲ್ ಓಪನ್ ಮಾಡಿರೋ ಕ್ವಶನ್ ಪೇಪರ್ ಯೂಸ್ ಮಾಡಿದ್ದಾರೆ. ಒಂದು ಧಾರವಾಡ ಸೆಂಟರ್ ಅಲ್ಲಿ ಆಗಿದೆ. ಇನ್ನೊಂದು ತುಮಕೂರಲ್ಲಿ ಒಂದು ಸ್ಟೂಡೆಂಟ್ಸ್ ಅಭ್ಯರ್ಥಿ, PDO ಅಭ್ಯರ್ಥಿ ಬ್ಲೂಟೂತ್ ಯೂಸ್ ಮಾಡ್ಕೊಂಡು ಎಕ್ಸಾಮ್ಸ್ ಬರ್ದಿದ್ದಾನೆ. ಅದನ್ನ ಇನ್ವಿಜಿಲೇಟರ್ ಮತ್ತೆ ಪೊಲೀಸ್ ಅವ್ರಿಗೆ ಪೊಲೀಸ್ ಎನ್ಕ್ವೈರಿಲಿ ಕರ್ಕೊಂಡು ಹೋಗಿದ್ದಾರೆ. ಮತ್ತೆ ಅಲ್ಲಿ ದೊಡ್ಡ ಗಲಾಟೆನೇ ಆಗಿದೆ. ಅಂದ್ರೆ ತುಮಕೂರಲ್ಲಿ ವಿದ್ಯೋದಯ ಲಾ ಕಾಲೇಜಲ್ಲಿ ಈ ಒಂದು ಅಕ್ರಮ ಕಂಡು ಬಂದಿದೆ. ಬ್ಲೂಟೂತ್ ಯೂಸ್ ಮಾಡ್ಕೊಂಡು ಪರೀಕ್ಷಾ ಅಭ್ಯರ್ಥಿ ಎಕ್ಸಾಮ್ಸ್ ಬರೀತಾ ಇರ್ಬೇಕಾದ್ರೆ ಸಿಕ್ಕಾಕೊಂಡಿದ್ದಾನೆ. ಸರ್ಕಾರ ಈ ಕೂಡಲೇ ಕೆಪಿಎಸ್ಸಿ ವಿರುದ್ಧ ಮತ್ತೆ ಯಾರೆಲ್ಲ ಅಕ್ರಮ ಮಾಡಿದ್ದಾರೆ ಅವ್ರ ವಿರುದ್ಧ ಒಂದು ತನಿಖೆ ನಡೆಸಿ ಈ ಕೂಡಲೇ ಅವರಿಗೆ ಕಠಿಣ ಕ್ರಮ ಜರುಗಬೇಕು. ಯಾಕೆಂದ್ರೆ ಇದಕ್ಕೂ ಮುಂಚೆ PDO HK 97 post exams conduct ಮಾಡ್ಬೇಕಾದ್ರೆ ಸಾಕಷ್ಟು ಮಿಸ್ಟೇಕ್ ಮಾಡಿದ್ರು. ಎರಡ್ ಮೂರ್ ಸೆಂಟರ್ ಅಲ್ಲಿ ಕ್ವಶನ್ ಪೇಪರ್ ಬಂಡಲ್ ಓಪನ್ ಮಾಡಿದ್ರು. ಮತ್ತೆ ಪರೀಕ್ಷೆ ಅಭ್ಯರ್ಥಿ ಪ್ರಶ್ನೆ ಮಾಡಿರೋದಕ್ಕೆ 12 ಜನ ಸ್ಟೂಡೆಂಟ್ಸ್ ಮೇಲೆ FIR ಹಾಕಿದ್ರು. ಈ ರೀತಿ ಇದು ಮುಂದುವರೆದ್ರೆ ಸರ್ಕಾರ ಕರ್ನಾಟಕದಲ್ಲಿರೋ ಸ್ಟೂಡೆಂಟ್ಸ್ ಮತ್ತೆ ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ಕೆಪಿಎಸ್ಸಿ ವಿರುದ್ಧ ಮತ್ತೆ ಯಾರೆಲ್ಲ ಅಕ್ರಮ ಮಾಡಿದ್ದಾರೆ ಅವ್ರ ವಿರುದ್ಧ ಕ್ರಮ ತೆಗೆದುಕೊಬೇಕು. ಯಾಕೆಂತಂದ್ರೆ ಈ ಒಂದು PDO ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಮತ್ತೆ ಕೆಪಿಎಸ್ಸಿ ಅವರು ಮಾಡ್ತಾ ಇರೋ ಒಂದು ಪರೀಕ್ಷೆಯಲ್ಲಿ ಪ್ರತಿ ಎಕ್ಸಾಮ್ಸ್ ಅಲ್ಲೂ ಈ ತರ ಮಿಸ್ಟೇಕ್ ಮಾಡ್ತಾ ಹೋದ್ರೆ ಆ ಒಂದು ಎಕ್ಸಾಮ್ಸ್ ನಡೆಸ ಬರೆಯುವಂತ ಅಭ್ಯರ್ಥಿಗಳಲ್ಲಿ, ಸ್ಟೂಡೆಂಟ್ಸ್ ಅಲ್ಲಿ ಒಂದು ನಂಬಿಕೆ ಹೋಗುತ್ತೆ. ದಯವಿಟ್ಟು ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಈ ವಿರುದ್ಧ ಇದು PDO ಮತ್ತೆ ಅಭ್ಯರ್ಥಿಗಳ ಒಂದು ಹಿತದೃಷ್ಟಿಯಿಂದ ಸರ್ಕಾರ ಮುಂದೆ ಎಚ್ಚೆತ್ಕೊಂಡು ಅವರಿಗೆ ನ್ಯಾಯ ದೊರಕಿಸ್ಬೇಕಂತ ಕೇಳ್ಕೊಂತೀನಿ. Thank you.